ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 54ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಧೂಮ್ರಾಕ್ಷನು ಹನುಮಂತನಿಂದ ಹತನಾದ ಸಮಾಚಾರವನ್ನು ಕೇಳಿ ರಾವಣನು ಕೂಡಲೇ ವಜ್ರದಂಷ್ಟ್ರನನ್ನು ಯುದ್ಧಕ್ಕೆ ಹೋಗುವಂತೆ ಹೇಳುತ್ತಾನೆ. ಧೂಮ್ರಾಕ್ಷನು ಪಶ್ಚಿಮದ ದ್ವಾರದಿಂದ ಹೊರಹೊರಟು ಹನುಮಂತನಿಂದ ಹತನಾದಂತೆ ಈಗ ವಜ್ರದಂಷ್ಟ್ರನು ದಕ್ಷಿಣದ ದ್ವಾರದಿಂದ ಹೊರಹೊರಟು ನೇರವಾಗಿ ಅಂಗದನನ್ನು ಎದುರಿಸುತ್ತಿದ್ದಾನೆ. ಅಂಗದನೊಂದಿಗೆ ಆತನ ಬಲಾಢ್ಯವಾದ ಭಯಂಕರವಾದ ಯುದ್ಧವು ನಡೆಯುತ್ತಿದೆ. ತನ್ನ ಸೈನ್ಯ ನಾಶದಿಂದಲೂ ಅಂಗದನ ವಿಜಯದಿಂದಲೂ ಮಹಾಬಲನಾದ ರಾಕ್ಷಸ ವಜ್ರದಂಷ್ಟ್ರನು ಕೋಪಗೊಂಡನು. ವಜ್ರಾಯುಧಕ್ಕೆ ಸಮಾನವಾದ ಧ್ವನಿಯುಳ್ಳ ಭಯಂಕರವಾದ ಧನುಸ್ಸನ್ನು ಠಂಕಾರ ಮಾಡಿ ವಾನರ ಸೈನ್ಯಗಳ ಮೇಲೆ ಬಾಣಗಳ ಮಳೆಗರೆದನು. ನಾನಾ ಆಯುಧಗಳುಳ್ಳ ಶೂರರಾದ ಪ್ರಮುಖ ರಾಕ್ಷಸರು ಸಹ ರಥಗಳಲ್ಲಿ ಕುಳಿತು ಯುದ್ಧ ಮಾಡಿದರು. ಶೂರರಾದ ವಾನರ ಶ್ರೇಷ್ಠರೆಲ್ಲರೂ ಕೈಗಳಲ್ಲಿ ಕಲ್ಲುಗಳನ್ನು ಹಿಡಿದು ಎಲ್ಲ ಕಡೆಗಳಿಂದಲೂ ಒಟ್ಟುಗೂಡಿ ಯುದ್ಧ ಮಾಡಿದರು. ಆ ಯುದ್ಧದಲ್ಲಿ ರಾಕ್ಷಸರು ವಾನರ ಮುಖಂಡರ ಮೇಲೆ ಸಾವಿರ ಗಟ್ಟಲೆ ಆಯುಧಗಳನ್ನು ಕೆಡವಿದರು. ಬಹುಶೂರರು ಮದದಾನಗಳೆಂತಿರುವವರು ಆದ ವಾನರರು ಸಹ ರಾಕ್ಷಸರ ಮೇಲೆ ಬೆಟ್ಟಗಳನ್ನು, ಮರಗಳನ್ನು, ದೊಡ್ಡ ಶಿಲೆಗಳನ್ನು ಬೀಳಿಸಿದರು. ಯುದ್ಧದಲ್ಲಿ ಹಿಂತಿರುಗಿದವರಾದ ಶೂರರಾದ ಆ ರಾಕ್ಷಸ ಸಮೂಹಗಳಿಗೆ ಮಹದ್ಯುದ್ಧವು ಬಂದೊದಗಿತು. ಕೆಲವರು ತಲೆಯೊಡೆದು, ಕೆಲವರು ಕತ್ತರಿಸಿದ ಕೈಕಾಲುಗಳಿಂದ ಆಯುಧಗಳಿಗೆ ದೇಹಗಳನ್ನು ಅರ್ಪಿಸಿ ರಕ್ತದಿಂದ ನೆನೆದು ಕಪಿಗಳು ರಾಕ್ಷಸರು ನೆಲಕ್ಕೆ ಬಿದ್ದು ಮಲಗಿದರು. ಹದ್ದು ಗಿಡಗ ಕಾಗೆಗಳಿಂದಲೂ ನರಿಗಳ ತಂಡಗಳಿಂದಲೂ ಆ ಪ್ರದೇಶವು ನೆರೆದು ಹೋಯಿತು. ಭಯಪಡುವವರಿಗೆ ಭಯಂಕರವಾಗುವಂತೆ ಮುಂಡಗಳು ಮೇಲಕ್ಕೆ ಹಾರಿದವು. ಭುಜಗಳು, ಕೈಗಳು, ತಲೆಗಳು ಕತ್ತರಿಸಿ ಚಿನ್ನ ಶರೀರಗಳಿಂದ ವಾನರರು ರಾಕ್ಷಸರು ಆ ರಣಕ್ಷೇತ್ರದಲ್ಲಿ ನೆಲಕ್ಕೆ ಉರುಳಿದರು. ಆಗ ವಾನರ ಸೈನ್ಯದ ಹೊಡೆತದಿಂದ ರಾಕ್ಷಸ ಸೈನ್ಯವೆಲ್ಲವೂ ವಜ್ರದಂಷ್ಟ್ರನ ಕಣ್ಣೆದುರಿಗೆ ಒಡೆದು ಹೋಯಿತು. ಕಪಿಗಳ ಹೊಡೆತಕ್ಕೆ ಸಿಕ್ಕಿ ಭಯದಿಂದ ನಡುಗುತ್ತಿದ್ದ ರಾಕ್ಷಸರನ್ನು ನೋಡಿ ಪ್ರತಾಪಶಾಲಿಯಾದ ವಜ್ರದಂಷ್ಟ್ರನು ರೋಷದಿಂದ ಕಣ್ಣು ಕೆಂಪೇರಿದವನಾಗಿ ಧನುರ್ಧಾರಿಯಾಗಿ ಕಪಿಸೈನ್ಯವನ್ನು ಬೆದರಿಸುತ್ತಾ ಒಳಹೊಕ್ಕನು. ಬಗ್ಗಿದ ಅಲಗುಗಳುಳ್ಳವನಾಗಿ ನೇರವಾಗಿ ಒಳಹೋಗುವ ಬಾಣಗಳಿಂದ ಸೀಳುತ್ತಾ ಬಂದನು. ಪ್ರತಾಪವಂತನಾದ ವಜ್ರದಂಷ್ಟ್ರನು ಅತಿ ಕುಪಿತನಾಗಿ 7, 8, 9, 5 ಗಟ್ಟಲೆಯಾಗಿ ವಾನರರನ್ನು ಸೀಳುತ್ತಾ ಸೀಳುತ್ತಾ ಬಂದನು. ಬಾಣಗಳಿಂದ ಕತ್ತು ಕತ್ತರಿಸಲ್ಪಡುತ್ತಿದ್ದ ಕಪಿತಂಡಗಳು ಭಯಪಟ್ಟು ಪ್ರಜೆಗಳು ಬ್ರಹ್ಮದೇವನನ್ನು ಮೊರೆ ಹೋಗುವಂತೆ ಅಂಗದನ ಬಳಿಗೆ ಓಡಿ ಬಂದರು. ನಾಶ ಹೊಂದುತ್ತಿದ್ದ ಕಪಿತಂಡಗಳನ್ನು ಕಂಡು ವಾಲಿಪುತ್ರನು ಆಗ ತನ್ನನ್ನೇ ನೋಡುತ್ತಿದ್ದ ವಜ್ರದಂಷ್ಟ್ರನನ್ನು ಸಿಟ್ಟಿನಿಂದ ಕಣ್ಣೆತ್ತಿ ನೋಡಿದನು. ವಜ್ರದಂಷ್ಟ್ರ, ಅಂಗದ, ಈ ವಾನರ ರಾಕ್ಷಸರೀರ್ವರು ಕಲೆತು ಸಿಂಹ ಮದ್ದಾನೆಗಳಂತೆ ಅತ್ಯಂತ ಕೋಪದಿಂದ ಸುತ್ತಾಡಿದರು. ಆಗ ಮಹಾಬಲನಾದ ರಾಕ್ಷಸನು ವಾಲಿಪುತ್ರನ ಮರ್ಮಸ್ಥಾನಗಳಿಗೆ ಆನೆಯನ್ನು ಅಂಕುಶಗಳಿಂದ ತಿವಿಯುವಂತೆ 1000 ಬಾಣಗಳಿಂದ ಹೊಡೆದನು. ಸರ್ವ ಅವಯವಗಳಲ್ಲಿಯೂ ರಕ್ತದಿಂದ ನೆನೆದು ಮಹಾಬಲನಾದ ವಾಲಿಪುತ್ರನು ವಜ್ರದಂಷ್ಟ್ರನ ಮೇಲೆ ಒಂದು ಮರವನ್ನು ಎಸೆದನು. ಮೇಲೆ ಬೀಳುತ್ತಿರುವ ಆ ಮರವನ್ನು ನೋಡಿ ರಾಕ್ಷಸನು ಭಯಪಡದೆ ಅದನ್ನು ಚೂರು ಚೂರಾಗಿ ಕತ್ತರಿಸಿದನು. ಹಾಗೆ ಕತ್ತರಿಸಲ್ಪಟ್ಟು ಅದು ನೆಲಕ್ಕೆ ಬಿದ್ದಿತು. ವಜ್ರದಂಷ್ಟ್ರನ ಆ ಪರಾಕ್ರಮವನ್ನು ಕಂಡು ಕಪಿಶ್ರೇಷ್ಠನು ದೊಡ್ಡ ಕಲ್ಲನ್ನು ತೆಗೆದುಕೊಂಡು ಬಿಸುಟು ಅಟ್ಟಹಾಸಮ ಧ್ವನಿ ಮಾಡಿದನು. ಪರಾಕ್ರಮಿಯಾದ ಆ ರಾಕ್ಷಸನು ಅದು ಮೇಲೆ ಬೀಳುತ್ತಿರುವುದನ್ನು ಕಂಡು ಭಯಪಡದೆ ಕೈಯಲ್ಲಿ ಗದೆಯನ್ನು ಹಿಡಿದು ನೆಲದಲ್ಲಿ ನಿಂತನು. ಅಂಗದನು ರಣರಂಗದಲ್ಲಿ ಮುನ್ನುಗ್ಗಿ ಆ ಗದೆಯನ್ನು ಕಿತ್ತುಕೊಂಡು ಅದರಿಂದ ರಾಕ್ಷಸನ ರಥದ ಚಕ್ರವನ್ನು, ನೊಗವನ್ನು, ಕುದುರೆಗಳನ್ನು ಬಡಿದು ಹಾಕಿದನು. ಅನಂತರ ಅಂಗದನು ಮರಗಳಿಂದ ಅಲಂಕೃತವಾದ ಬೇರೊಂದು ದೊಡ್ಡ ಬೆಟ್ಟವನ್ನು ಕಿತ್ತು ತಂದು ವಜ್ರದಂಷ್ಟ್ರನ ತಲೆಯಲ್ಲಿ ಬೀಳಿಸಿದನು. ವಜ್ರದಂಷ್ಟ್ರನು ರಕ್ತವನ್ನು ಕಕ್ಕುತ್ತಾ ಮೂರ್ಛೆ ಹೊಂದಿದನು. ಗದೆಯನ್ನು ಆಶ್ರಯಿಸಿಕೊಂಡು ಮೇಲುಸಿರು ಬಿಡುತ್ತಾ ಕೊಂಚ ಕಾಲ ಮೈಮರೆತಿದ್ದನು. ಪ್ರಜ್ಞೆ ಪಡೆದ ಮೇಲೆ ಅತಿ ಕೋಪಗೊಂಡು ಆ ರಾಕ್ಷಸನು ಸಮೀಪದಲ್ಲಿ ನಿಂತಿದ್ದ ವಾಲಿಪುತ್ರನ ಎದೆಗೆ ಗದೆಯಿಂದ ಹೊಡೆದನು. ಗದೆಯನ್ನು ಬಿಸುಟು ಅನಂತರ ಇಬ್ಬರು ಮುಷ್ಟಿಯುದ್ಧಕ್ಕೆ ಆರಂಭಿಸಿದರು. ಕಪಿ ರಾಕ್ಷಸರಿಬ್ಬರು ಒಬ್ಬರನ್ನೊಬ್ಬರು ಹೊಡೆದರು. ಇಬ್ಬರು ರಕ್ತವನ್ನು ಕಾರುತ್ತಾ ಪೆಟ್ಟುಗಳಿಂದ ಆಯಾಸಗೊಂಡು ಬಹು ಪರಾಕ್ರಮಿಗಳಾದ ಅಂಗಾರಕ ಬುಧರಂತೆ ಇದ್ದರು. ಅನಂತರ ಅತ್ಯಂತ ತೇಜಸ್ವಿಯಾದ ವಾನರೋತ್ತಮನಾದ ಅಂಗದನು ಬಹು ಪುಷ್ಪ ಫಲಗಳಿಂದ ಕೂಡಿದ ಒಂದು ಮರವನ್ನು ಕಿತ್ತು ನಿಂತನು. ರಾಕ್ಷಸನು ಸಹ ಕಿರುಗಂಟೆಗಳಿಂದ ಕೂಡಿ ಚರ್ಮದ ಹಿಡಿಯುಳ್ಳ ದೊಡ್ಡ ಉತ್ತಮ ಕತ್ತಿಯನ್ನು, ಎತ್ತಿನ ಚರ್ಮದ ಕವಚವನ್ನು ಹಿಡಿದು ನಿಂತನು. ಕಪಿ ರಾಕ್ಷಸರು ಕೋಪಗೊಂಡು ವಿಚಿತ್ರವಾದ ಮಂಡಲಾಕೃತಿಗಳಲ್ಲಿ ತಿರುಗುತ್ತಾ ಪರಸ್ಪರ ಜಯವನ್ನು ಕೋರುತ್ತಾ ನಿರ್ದಯರಾಗಿ ಒಬ್ಬರನ್ನೊಬ್ಬರು ಹೊಡೆದಾಡಿದರು. ಯುದ್ಧ ಮಾಡುತ್ತಾ ಇಬ್ಬರು ಬಳಲಿ ರಕ್ತ ಸುರಿಸುವ ಗಾಯಗಳಿಂದ ಹೂ ಬಿಟ್ಟ ಮುತ್ತುಗದ ಮರಗಳಂತೆ ಶೋಭಿಸುತ್ತಾ ಮೊಣಕಾಲುಗಳನ್ನು ನೆಲದ ಮೇಲೆ ಊರಿ ಕುಳಿತರು. ನಿಮಿಷ ಮಾತ್ರದಲ್ಲಿ ವಾನರ ಶ್ರೇಷ್ಠನಾದ ಅಂಗದನು ಕೋಲಿನಿಂದ ಹೊಡೆಯಲ್ಪಟ್ಟ ಹಾವಿನಂತೆ ಹೊಳೆಯುವ ಕಣ್ಣುಗಳಿಂದ ಎದ್ದು ನಿಂತನು. ಚೆನ್ನಾಗಿ ಸಾಣೆ ಹಿಡಿದು ಚೊಕ್ಕಟವಾಗಿದ್ದ ಆತನ ಕತ್ತಿಯನ್ನು ಕಿತ್ತುಕೊಂಡು ಮಹಾಬಲಾಢ್ಯನಾದ ವಾಲಿಪುತ್ರನು ವಜ್ರದಂಷ್ಟ್ರನ ತಲೆಗೆ ಹೊಡೆದನು. ಉತ್ತಮವಾದ ಕತ್ತಿಯ ಹೊಡೆತಕ್ಕೆ ರೋಷದಿಂದ ಕಣ್ಣುಗಳನ್ನು ತಿರುಗಿಸುತ್ತಿದ್ದ ಆತನ ತಲೆ ಕತ್ತರಿಸಿ ಹೋಗಿ ರಕ್ತದಿಂದ ಮೈಯೆಲ್ಲ ನೆನೆದ ಆತನ ಶರೀರವು ತುಂಡಾಗಿ ಬಿತ್ತು. ವಜ್ರದಂಷ್ಟ್ರನು ಮಡಿದುದನ್ನು ಕಂಡು ಭಯಭ್ರಾಂತರಾದ ರಾಕ್ಷಸರು ಕಪಿಗಳ ಹೊಡೆತಕ್ಕೆ ಸಿಕ್ಕಿ ನಡುಗುತ್ತಾ ಲಂಕೆಗೆ ಹಿಂತಿರುಗಿ ಪಲಾಯನ ಮಾಡಿದರು. ಅವರ ಮುಖಗಳು ಬಾಡಿ ದೈನ್ಯದಿಂದ ಕೂಡಿ ನಾಚಿಕೆಯಿಂದ ಸ್ವಲ್ಪ ತಲೆ ಬಗ್ಗಿಸಿದರು.
ದೇವೇಂದ್ರನ ಪ್ರಭಾವವುಳ್ಳವನಾದ ಮಹಾಬಲನಾದ ಆ ವಾಲಿಪುತ್ರನು ಆತನನ್ನು ನಿಗ್ರಹಿಸಿ ದೇವತೆಗಳಿಂದ ಸುತ್ತುವರಿಯಲ್ಪಟ್ಟ ಇಂದ್ರನಂತೆ ಕಪಿಸೈನ್ಯದ ನಡುವೆ ನಿಂತು ಅವರಿಂದ ಸ್ತುತಿಸಲ್ಪಡುತ್ತಾ ಸಂತೋಷಗೊಂಡನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 54ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.